ನಾನು ನಿನ್ನೆ ಏನು ಬೆಳಗ್ಗೆ ಹನ್ನೆರಡು ಗಂಟೆಗೆ ಡಿ ಜಿ ಅವ್ರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಹೋಗಿದ್ದೆ ಸೊ ಏನು ನನ್ನ ವಿಚಾರದ ಮೇಲೆ ಟ್ಯಾಪ್ ಅನ್ನುವಂಥ ವಿಚಾರ ನಾನೆಲ್ಲೂ ಪ್ರಸ್ತಾಪ ಮಾಡಿದ್ದೆ ನನಗೆ ಫೋನ್ಸ್ ಕಾಲ್ಸ್ ಬರ್ತಿದ್ದೆ ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ು ಮೆಸೇಜು ರೊಪ್ಪಾಗಿ ಬರ್ತಿದೆ ಅಂತ ನಾನು ಹೇಳಿರುವಂಥದ್ದು ಮಾನ್ಯ ಸಚಿವರು ಹೌದು ನನಗೆ ಎರಡು ಬಾರಿ ಪ್ರಯತ್ನ ಮಾಡಿದ್ರು ಟ್ರ್ಯಾಪ್ ಮಾಡೋದಕ್ಕೆ ಅಂತ ಮಾನ್ಯ ಸಚಿವರು ಹೇಳಿರೋವಂಥದ್ದು ಸೊ ಅವರು ಆ ಮನೆ ಗೃಹ ಸಚಿವರಿಗೆ ಭೇಟಿ ಮಾಡಿ ಆ ಒಂದು ತನಿಖೆ ಆಗಬೇಕು ಅಂತ ಅದನ್ನು ಕಾಪಿಯನ್ನು ಕೊಟ್ಟಿರೋವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ ನಾನು ನೆನೆ ಡಿಟೇಲ್ಗೆ ಹೋಗಿ ಏನು ನನ್ನ ಮೇಲೆ ಒಂದು ದುಪಾರಿಯನ್ನು ಕೊಟ್ಟಿದ್ದಾರೆ ಆ ಸುಪಾರಿಯನ್ನು ಕೊಟ್ಟಿರೋವಂಥವ್ರಿಗೆ ಮತ್ತು ಅದ್ರ ಬಗ್ಗೆ ಒಂದು ಆಡಿಯೋ ಕ್ಲಿಪ್ ಏನಿದೆ ಆ ಆಡಿಯೋ ಕ್ಲಿಪ್ಪನ್ನು ನಾನು ನಿನ್ನೆ ಡಿ ಅವ್ರಿಗೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ಕೊಟ್ಟೆ ಡಿ ಅವರು ಅದನ್ನು ಇಲ್ಲ ನಿಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವ್ರಿಗೆ ಎಸ್ ಪಿ ಅವ್ರಿಗೆ ಕೊಡೋಕ್ಕೆ ಹೇಳಿದರು ಸೊ ಇವತ್ತು ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಸ್ ಪಿ ಅವ್ರನ್ನ ಬರ್ತೀನಿ ಅಂತ ಹೇಳಿದೆ ಈಗ ಬಂದು ನಾನು ಎಸ್ ಪಿ ಅವ್ರಿಗೆ ಆ ಕಂಪ್ಲೇಂಟನ್ನು ಕೊಡ್ತಿದ್ದೀನಿ ಸೊ ಇದ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಮಾತನ್ನು ಈಗ ನಾನು ಇಲ್ಲಿ ಹೇಳಿದ್ದೀನಿ ಅದೊಂದು ಲೋಕಲ್ ಆಗಿ ನಮ್ಮ ಕ್ಯಾಸನ ಸ್ಟೇಷನಿಗೆ ಬರುತ್ತೆ ಆ ಕ್ಯಾಸನರಾ ಸ್ಟೇಷನಲ್ಲಿ ಎಫ್ ಐ ಆರ್ ಲಾಡ್ ಮಾಡ್ತೀವಿ ಅಂತ ಮಾತನ್ನು ಎಸ್ ಪಿ ಅವರು ಈಗ ಹೇಳಿದ್ದಾರೆ ಇದು ನನಗೆ ನವಂಬರಲ್ಲಿ ಏನು ನನ್ನ ಮಗಳು ಬರ್ಡೇ ನಡೆಯುತ್ತೆ ಮನೆಯಲ್ಲಿ ಆ ಬರ್ಡೇ ವಿಚಾರದಲ್ಲಿ ಶಾಮಿಯಾನ ಹಾಕೋ ಬರೋವಂಥ ಸಂದರ್ಭದಲ್ಲಿ ಮನೆಗೆ ಬರ್ತಾರೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನನ್ನ ಕಾರ್ಗೆ ಒಂದು ಜಿ ಪಿ ಎಸ್ ಅನ್ನು ಫಿಕ್ಸ್ ಮಾಡಬೇಕು ಟ್ರ್ಯಾಕರ್ ಮಾಡಬೇಕು ಅಂತ ಮಾತನ್ನು ಈಗ ಆಡಿಯೋ ಕ್ಲಿಪ್ಪಲ್ಲೆಲ್ಲ ಅದು ರೆಕಾರ್ಡ್ ಅಂಥದ್ದು ಸೊ ಅದು ಟೋಟಲಾಗಿ ಅದು ಎಪ್ಪತ್ತು ಲಕ್ಷಕ್ಕೆ ಸುಪಾರಿ ಕೊಡೋವಂಥದ್ದು ಅದರಲ್ಲಿ ಐದು ಲಕ್ಷ ಅಡ್ವಾನ್ಸ್ ಬರುತ್ತೆ ಎಪ್ಪತ್ತು ಲಕ್ಷ ಟೋಟಲಾಗಿ ಮಾಡಬೇಕು ಅಂತ ಐದು ಲಕ್ಷ ಸುಪಾರಿ ಬರುತ್ತೆ ಅದು ಏನಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅದು ಯಾಕಂದರೆ ನನ್ನ ಮೇಲೆ ಯಾರಿಗೂ ಇಡೀ ರಾಜ್ಯದಲ್ಲಿ ಏನು ದ್ವೇಷ ಇಲ್ಲ ಸೊ ನಾನು ಯಾರು ವಿಚಾರಕ್ಕೆ ಹೋಗೋದಿಲ್ಲ ನಂದು್ಯಾವುದು ರಿಯಲ್ ಎಸ್ಟೇಟಿಲ್ಲ ನಾನಾಯಿತು ನನ್ನ ಕೆಲಸ ಆಯಿತು ಬಟ್ ಆದರೆ ಇದು ಏನಕ್ಕೆ ಮಾಡಿದ್ದಾರೆ ಏನಾಗಿದೆ ಅನ್ನೋವಂಥದ್ದನ್ನು ನಾನು ತನಿಖೆ ಆಗಬೇಕು ಅಂತೇಳಿ ನಾನು ಇವತ್ತು ನೆನೆ ಡಿ ಜಿ ಅವ್ರಿಗೂ ಅದನ್ನೇ ಮಾತಾಡಿರುವಂಥದ್ದು ಮತ್ತು ಈಗ ಎಸ್ ಪಿ ಅವ್ರಿಗೂ ಅದನ್ನೇ ನಾನು ಹೇಳಿರುವಂಥದ್ದು ಕೊಟ್ಟವರು ಅಲ್ಲ ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ ಅದರಲ್ಲಿ ಮೇಯ್ನಾಗಿ ಸೋಮ ಮತ್ತು ಭರತ್ ಅನ್ನೋರ್ದು ಒಂದು ಎರಡು ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರುವಂಥದ್ದು ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಆ ಒಂದು ತನಿಖೆ ಆಗಬೇಕು ಅಂತ ಹೇಳಿ ನಾನೀಗ ಎಸ್ ಪಿ ಅವ್ರನ್ನ ಕೇಳಿ ಗೊತ್ತಿಲ್ಲ ಈಗ ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ ಓಕೆ ಸೊ ಹೆಸರು ಅಲ್ಲಿ ಬಂದಿರೋದನ್ನ ನಾನು ಈಗ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ ತನಿಖೆ ಮಾಡ್ತೀನಿ ಅಂತ ಮಾತನ್ನು ಒಂದು ಲೇಡಿ ಮತ್ತೆ ಒಬ್ಬ ಹುಡುಗ ಮಾತಾಡ್ತಾರೆ ಆಡಿಯೋ ಅಲ್ಲಿ ಅದು ಹದಿನೆಂಟು ನಿಮಿಷದ ಕಾನ್ವರ್ಸೇಷನ್ ನನಗೆ ಇರುವಂತ ಅದಕ್ಕೆ ತನಿಖೆ ಆಗಲಿ ಅಂತ ನಾನು ಈಗ ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ ಅವರು ಸುಪಾರಿ ಕೊಟ್ಟಿದ್ದಾರೆ ಹೊಡಿಬೇಕು ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲಿ ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಗಳು ಬರ್ಡೇ ದಿವಸ ಹಿಂದಿನ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ ಕಾರಿಗೆ ಟ್ರ್ಯಾಕರ್ ಹಾಕಬೇಕು ಅಂತ ಮಾತು ನಡೆಯುತ್ತೆ ಸೊ ಈಗೆಲ್ಲ ಅದು ಆಡಿಯೋ ಕ್ಲಿಪ್ಪಲ್ಲಿದೆ ಸೊ ಆಡಿಯೋ ನಾನು ಇವತ್ತು ಮಾನ್ಯ ಎಸ್ ಪಿ ಯಲ್ಲೂ ಕೊಟ್ಟಿದ್ವಿ ಗೊತ್ತಿಲ್ಲಪ್ಪ ದ್ವೇಷ ಏನಿಕೆ ಅಂತ ನಾನು ಹೇಳಿದ್ನಲ್ಲ ದ್ವೇಷ ಏನಿಕೆ ಅಂತ ಗೊತ್ತಿಲ್ಲ ಯಾರು ನಮ್ಮ ಟೀಮಲ್ಲಿ ಯಾರು ಅಲ್ಲ ಜಿ ಪಿ ಎಸ್ ಹಾಕ್ತಾ ಅದು ಯಾವ ರೀತಿ ನಾನು ನೋಡಿಲ್ಲ ಅದೇನೋ ಚಿಪ್ ಇರುತ್ತಂತೆ ನನಗೂ ಆ ಚಿಪ್ ಯಾವತ್ತೂ ನಾನು ನೋಡಿಲ್ಲ ಆ ಜಿ ಪಿ ಎಸ್ ಹಾಕ್ಬೇಕು ಆ ಚಿಪ್ಪು ಕಾರ್ ಅಳವಡಿಸ್ಬೇಕು ಅಂತ ಹೇಳಿ ಅದ್ರಲ್ಲಿ ಇರುವಂತದ್ದು ಸೊ ಅದರಿಂದ ನನಗೆ ಅದ್ರ ನನಗೆ ಜನವರಿಯಲ್ಲಿ ಸಿಕ್ತ ಜನವರಿಯಲ್ಲಿ ನನ್ನ ಸ್ವಲ್ಪ ಸರ್ಕಲ್ ಅಲ್ಲಿ ಆ ಒಂದು ಆಡಿಯೋ ಕ್ಲಿಪ್ ನನಗೆ ಸಿಕ್ತು ನಾನು ಅದಾದ್ಮೇಲೆ ಸ್ವಲ್ಪ ತಮಾಷೆ ಅನ್ಕೊಂಡು ನಾನು ಸುಮ್ಮನಾದೆ ಬಟ್ ನನಗೆ ಸ್ವಲ್ಪ ಬೇರೆ ಬೇರೆ ಕಡೆಯಿಂದ ನನ್ನ ಮಾಹಿತಿ ಪ್ರಕಾರ ಇಲ್ಲ ಅದು ಆಗ್ತಾ ಇರುವಂಥದ್ದು ನಡೀತಾ ಇದೆ ಸ್ವಲ್ಪ ಅಂತ ಮಾತನ್ನ ಹೇಳಿದ್ರು ನೋಡಿ ಅನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಸುಪಾರಿದ್ದಕ್ಕೂ ಇದು ಬೇರೆ ಸೊ ಈಗ ಅನಿ ಟ್ರ್ಯಾಪ್ ವಿಚಾರ ಈಗ ಅಲ್ಲಿ ಸಿ ಎ ಕೊಟ್ಟಿದ್ದಾರೆ ನಿನ್ನೆ ಸಿ ಅವರು ಮನೆಗೆ ಆಗಲೇ ಇನ್ವೆಸ್ಟಿಗೇಷನ್ ನೆನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ ಮತ್ತು ಅದಕ್ಕೆ ಕೃಷ್ಣ ಅವರು ಎ ಡಿ ಜಿ ಪಿ ಇದು ಇದೆ ಇದ್ದಾರೆ ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ ಯಾರೆಲ್ಲ ಬಂದು ಹೋಗ್ತಾರೆ ಆ ರೆಕಾರ್ಡ್ಸ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ ಸಿ ಸಿ ವಿ ಅದು ನಿಮಗೆ ಸಿಕ್ಸ್ಟಿ ಡೇಸ್ ಸಿಗುತ್ತೆ ಅದು ನವೆಂಬರ್ ಬಂದಿರೋದ್ರಿಂದ ಅದು ಇಲ್ಲ ನಿಮಗೆ ಮಾಲೀಕರು ಒಂದು ಹೇಳ್ತೀನಿ ಕೇಳಿ ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಅಲೆಯಲ್ಲಿ ಓಡೋಗ್ತೀರಪ್ಪ ಅಪ್ಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ ಮಾಲೀಕರು ಅಂತ ನನ್ನ ಸ್ನೇಹಿತರ ಇದ್ದಾರಪ್ಪ ಹಾಕುವಂಥವ್ರು ಪ್ರತಿ ನನ್ನ ಸಣ್ಣ ಹುಡುಗನಿಂದ ಅವ್ರೇ ಹಾಕುವಂಥ ಸೊ ಅದರಿಂದ ನಾವು ನಾವೇನಾರು ಯಾವ್ದು ಹೆಸರು ಹೇಳಿ ನೀವು ಅಲ್ಲಿ ಓಡೋಗಿ ಅವ್ರನ್ನ ಏ ನೀನ್ ಯಾಕೆ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ ಅಂತ ಹೆಚ್ಚಿನ ಭದ್ರತೆ ಹೆಚ್ಚಿನ ಭದ್ರತೆ ಕೇಳಿದ್ದೀನಿ ಅದು ನಾನು ಇಂಟು ಎ ಡಿ ಜಿ ಪಿಗೂ ಮಾತಾಡೋಕೆ ಕೇಳಿದ್ದಾರೆ ಸೊ ಅವ್ರಿಗೂ ಮಾತಾಡಿ ಬೇಕಾದ್ರೆ ಗೊತ್ತಿಲ್ಲಪ್ಪ ಅವೆಲ್ಲ ಅಂಟು ಒಡ್ಗೋಗುವಂತದ್ದು ವ್ಯಕ್ತಿ ನಾನೆಲ್ಲ ನನಗೂ ಗೊತ್ತಿಲ್ಲ ಈಗ ಇಲ್ಲಿ ಅಂತದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ತನಿಖೆ ಆಗಿಲ್ಲ